ಮಿನಿ ಬುಲೆಟ್ ರಾಯಲ್ ಎನ್ಫೀಲ್ಡ್ ಥರ ಇರುತ್ತೆ ಓಡ್ಸೋಕ್ಕೆ. ಒಂದು ಸರಿ ಓಡಿಸ್ತಾ ಇದ್ರೆ ಇಪ್ಪತ್ತು ಜನ ತಿರುಗಿ ನೋಡಬೇಕು. ಸರ್, ಇದು ನೋಡ್ತೀರಾ ಅಂತಂದರೆ ಕಂಪ್ಲೀಟ್ ಫೋಲ್ಡೇಬಲ್ ಸೈಕಲ್ ಇದು. ಹೀಗೆ ಮಾಡಿಬಿಟ್ಟು ಟ್ರಿಗರ್ ಇದೆ ಇಲ್ಲಿ, ಹೀಗೆ ಪ್ರೆಸ್ ಮಾಡ್ತೀರಾ ಅಂದರೆ ಕಂಪ್ಲೀಟ್ ಫೋಲ್ಡ್ ಆಗಿರೋದು ಅನ್ಫೋಲ್ಡ್ ಆಗೋಯ್ತು ನೋಡಿ. ಒಂದೇ ಬೆರಳಲ್ಲಿ ಎತ್ಬೋದು, ಇಡೀ ಸೈಕಲ್ನ ಒಂದೇ ಬೆರಳಲ್ಲಿ ಎತ್ಬೋದು. ಒಂದೇ ಬೆರಳಲ್ಲಿ ಹಿಡಿದ್ರು ಹೆಂಗೆ ಹೇಳತ್ತೆ ನೋಡಿ. ಇದು ಹಂಡ್ರೆಡ್ ಪರ್ಸೆಂಟ್ ಫ್ರೀ. ನಿಮಗೆ ಸ್ಪೀಕರ್ ಸಿಗುತ್ತೆ, ಇಯರ್ಫೋನು, ಸ್ಮಾರ್ಟ್ ವಾಚು, ಅಲ್ಲಿ ಏರ್ಪಾಡ್ಸು, T V, fridge, washing machine, mixie, microwave oven ಎಲ್ಲ ಫ್ರೀಯಾಗಿ ಸಿಗ್ತಾ ಇದೆ. ಈ ಮೋಟ್ರಾಡ್ ಬ್ರ್ಯಾಂಡ್ ಬಂದು ಧೋನಿ ಅವರೇ ಖುದ್ದಾಗಿ ಇನ್ವೆಸ್ಟ್ ಮಾಡಿರುವಂಥ ಬ್ರ್ಯಾಂಡ್ ಇದು. ಅವ್ರದ್ದು ಕೂಡ ಸೈಕಲ್ ನಮ್ಮ ಹತ್ರ ಸಿಗುತ್ತೆ. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಎಮ್ ಟಿ ಬಿ ಸ್ಪೆಷಲಿಸ್ಟ್ ಸುದರ್ಶನ್. ನಾವು ಭಾರತ್ ಸೈಕಲ್ ಹಬ್ಬಲ್ಲಿದ್ದೀವಿ. ನಾವು ಹದಿನೆಂಟು ವರ್ಷದಿಂದ ಈ ಬಿಸ್ನೆಸ್ನ ಸಕ್ಸಸ್ಫುಲ್ ಆಗಿ ರನ್ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಹತ್ರ ಎಲೆಕ್ಟ್ರಿಕ್ ಸೈಕಲ್ ಸಿಗುತ್ತೆ, M T B, hybrid, road bike, ಚಿಕ್ಕವ್ರ ಸೈಕಲ್, ದೊಡ್ಡವ್ರ ಸೈಕಲ್, ಎಲ್ಲ ಥರ ಸೈಕಲು ಸಿಗುತ್ತೆ. ಯಾವ್ಯಾವ ಥರ ಸೈಕಲ್ ಸಿಗುತ್ತೆ ಅಂತ ತೋರಿಸ್ತೀನಿ, ನೋಡ್ತಾ ಇರಿ. ಸರ್, ಇದು ಈ ಮೋಟ್ರಾಡ್ ಡೂಡಲ್ಲು ಮಿನಿ ಬುಲೆಟ್ ರಾಯಲ್ ಎನ್ಫೀಲ್ಡ್ ಥರ ಇರುತ್ತೆ ಓಡ್ಸೋಕ್ಕೆ. ಒಂದು ಸರಿ ಓಡಿಸ್ತಾ ಇದ್ರೆ ಇಪ್ಪತ್ತು ಜನ ತಿರುಗಿ ನೋಡಬೇಕು. ಇದು ಬಂದ್ಬಿಟ್ಟು ಎಲೆಕ್ಟ್ರಿಕ್ಕು, ಹಿಂಗೆ ಆನ್ ಮಾಡಿದ್ರೆ ಸಾಕು ಮುಂದೆ ಹೋಗುತ್ತೆ ನೋಡಿ. ಅದ್ರಲ್ಲಿ ಬೇರೆ ಫೋಲ್ಡೇಬಲ್ ಇದು. ನೀವು ಫೋಲ್ಡ್ ಮಾಡಿಬಿಟ್ಟು ಕಾರಲ್ಲಿ ಎತ್ಕೊಂಡು ಹೋಗ್ತೀರಾ ಅಂತಂದರೆ, ಗೋವಾಗೆ ಇಲ್ಲ ಎಲ್ಲಿಗಾರು ಟ್ರಿಪ್ಪಿಗೆ ಹೋಗ್ತೀರಾ ಅಂತಂದರೆ ಕಾರಲ್ಲಿ ಎತ್ಕೊಂಡು ಹೋಗ್ಬಿಡಿ, ಆರಾಮಾಗಿ ಇಳಿಸ್ಬಿಟ್ಟು ಸುತ್ತ ಆಡ್ಕೊಂಬನ್ನಿ. ಏನಂತೀರಾ? ಅಪಿ ಬಾ, ಓಡಿಸ್ ನೋಡಿದ್ನ. ಸರ್, ಇದ್ರ ಫೀಚರ್ಸ್ನ ಪಟ್ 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 ಅಂತ ಹೇಳ್ತೀನಿ ನೋಡಿ, ಬನ್ನಿ. ಸೊ ಇಲ್ಲಿ ಬಂದು ಕೀ ಇದೆ ಸರ್, ಇಗ್ನಿಷನ್ ಕೀ ಅಂತಾರೆ ಇದನ್ನ. ಹೀಗೆ ಕೀ ಆನ್ ಮಾಡಿಬಿಟ್ಟು ಇಲ್ಲಿ ಪವರ್ ಬಟನ್ ಲಾಂಗ್ ಪ್ರೆಸ್ ಮಾಡಿದ್ರೆ ಕಂಪ್ಲೀಟ್ ಡೀಟೇಲ್ಸ್ ತೋರಿಸುತ್ತೆ ಸರ್. ಪ್ರತಿಯೊಂದು ಡೀಟೇಲ್ ಬರೀ ಹ್ಯಾಂಡಲ್ ಬಾರ್ ಒಳಗಿದೆ ಇದು. ಇದರಲ್ಲಿ ಪೆಡಲ್ ಅಸಿಸ್ಟ್ ಸಿಸ್ಟಮ್ ಇದೆ, ಆಮೇಲೆ ಇಲ್ಲಿ ಬ್ಯಾಟ್ರಿ ತೋರಿಸುತ್ತೆ, ಓಡೋಮೀಟರ್ ತೋರಿಸುತ್ತೆ, ಸ್ಪೀಡೋಮೀಟರ್ ಇದೆ, ವೋಲ್ಟೇಜು, ಕರೆಂಟು ಎಲ್ಲ ತೋರಿಸುತ್ತೆ. ಇದರಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇದೆ. ಬ್ಲೂಟೂತ್ ಕನೆಕ್ಟಿವಿಟಿ ಕೂಡ ಇದೆ. ಒಂದು ಆ್ಯಪ್ ಲಾಂಚ್ ಆಗ್ತಾ ಇದೆ ಇನ್ನೊಂದು ಸ್ವಲ್ಪ ದಿನಕ್ಕೆ, ಕಾಯ್ತಾ ಇರಿ. ಅದ್ರ ಮೇಲೆ ನಿಮಗೆ ಇಷ್ಟೇ ಅಲ್ಲ, ಇಲ್ಲಿ ನೋಡಿ ಒಂದು ಸ್ವಲ್ಪ, ಇಲ್ಲಿ ಮುಂದೆ ಬನ್ನಿ, ಮೋಡ್ ಅಂತ ಇದೆ. ಇದನ್ನ ಲಾಂಗ್ ಪ್ರೆಸ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಲೈಟ್ ಬರುತ್ತೆ ಇಲ್ಲಿ. ಡಿ ಆರ್ ಎಲ್ ಅಂತ ಕರಿತೀವಿ ಇದನ್ನ, ಡೇ ಟೈಮ್ ರನ್ನಿಂಗ್ ಲೈಟ್ ಇದು. ಇದರಲ್ಲಿ ಇಂಡಿಕೇಟರ್ಸ್ ಇನ್ಬಿಲ್ಟ್ ಇದೆ. ಇಲ್ಲಿ ನೋಡ್ತೀರಾ, ಬೈಕ್ಗಿಂತ ಕಮ್ಮಿ ಇಲ್ಲ ಸರ್ ಇದು, ಬೈಕೇ ಅನ್ಕೊಳ್ಳಿ. ಇದನ್ನ ಇವಾಗ ನೋಡಿ, ಇದು ವೆರಿ ಬ್ರೈಟ್ ಹೆಡ್ಲೈಟ್ ಸರ್. ಇದರಲ್ಲಿ ಡಿಮ್ ಡಿಪ್ ಕೂಡ ಆಗುತ್ತೆ, ನೋಡ್ತಾ ಇದ್ದೀರಾ? ಹಾರ್ನ್ ಕೂಡ ಇದೆ. ಅಷ್ಟೇ ಅಲ್ಲ, ಲೈಟ್ ವೇಟ್ ಅಲಾಯ್ ಫ್ರೇಮ್ ಬರುತ್ತೆ. ಅದ್ರ ಮೇಲೆ ನಿಮಗೆ ಕ್ಯಾರಿಯರ್ ಬರುತ್ತೆ. ನೀವು ಇಂಡಿಕೇಟರ್ ಕೂಡ ಇದೆಯಲ್ಲ, ಹಿಂದೆ ಕೂಡ ಇದೆ. ನೀವು ಬ್ರೇಕ್ ಹಿಡಿದ್ರೆ ಎಷ್ಟು ಬ್ರೈಟ್ ಆಗುತ್ತೆ ನೋಡಿ ಅದು. ಸರ್, ಸಿಕ್ಸ್ಟಿ ಕಿಲೋಮೀಟರ್ ರೇಂಜ್ ಕೊಡುತ್ತೆ. ತ್ರೀ ಟು ಫೋರ್ ಅವರ್ಸ್ ಅಷ್ಟೇ ಚಾರ್ಜ್ ಮಾಡಬೇಕಾಗಿರೋದು. Seventy five thousand M R P ಇದೆ. ಅನ್ಬೀಟಬಲ್ ಪ್ರೈಸಲ್ಲಿ ನಾನು ಕೊಡ್ತೀನಿ ಸರ್. ಭಾರತ್ ಸೈಕಲ್ ಹಬ್ಬಿಗೆ ಬರಲಿ ಜನರು. ಸರ್, ಇದು ಈ ಮೋಟ್ರಾಡ್ ಎಸ್ ಟಿ ಎಕ್ಸ್ ಅಂತ ವಿಮೆನ್ ಸ್ಪೆಸಿಫಿಕ್, ಇದು ಹೆಣ್ಮಕ್ಳಿಗೆ ಅಂತ ಮಾಡಿರೋದು. ಇನ್ನೊಂದೇನೆಂದರೆ ಪ್ರತಿಯೊಂದು ಸೈಕಲಲ್ಲೂ ಹೀಗೆ ರಿಮೂವ್ ಮಾಡ್ಬೋದು ಬ್ಯಾಟ್ರಿನ, ಮಾಡಿಬಿಟ್ಟು ನಿಮ್ಮ ಮನೆಗೆ ತೊಗೊಂಡು ಹೋಗ್ಬಿಟ್ಟು ಮೊಬೈಲ್ ಥರ ಚಾರ್ಜ್ ಮಾಡ್ಬೋದು. ಇಲ್ಲಿದೆ ನೋಡಿ ಪೋರ್ಟು, ಹೀಗೆ ಚಾರ್ಜ್ ಮಾಡಿದ್ರೆ ಆಯಿತು, ಆಯಿತಾ? ಅದ್ರ ಮೇಲೆ ಇನ್ನೊಂದೇನೆಂದರೆ, ಇದು ಹೆಣ್ಮಕ್ಳಿಗೆ ಅಂತ ಮಾಡಿದಾರಲ್ಲ, ಇಲ್ಲಿ ನೋಡಿ ಮೇಲ್ಗಡೆ ಟಾಪ್ ಟ್ಯೂಬೇ ಇಲ್ಲ. ಹೀಗೆ ಆರಾಮಾಗಿ ಕೂತ್ಕೋಬೋದು, ಆರಾಮಾಗಿ ಓಡಿಸ್ಬೋದು. ಒಂದ್ಸರಿ ತೋರಿಸ್ತೀನಿ ನೋಡಿ ನಿಮಗೆ. ಇದು ಅಷ್ಟೇ ಸರ್, ಹೀಗೆ ಕೀ ಆನ್ ಮಾಡೋದು, ಹೀಗೆ ಲಾಂಗ್ ಪ್ರೆಸ್ ಮಾಡಿದ್ರೆ ಆನ್ ಆಯ್ತು ನೋಡಿ. ಪ್ಲಸ್ ಒನ್ ಮಾಡಿಬಿಟ್ಟು ನೀವು ಒಂದು ನಿಮಿಷ ಹಿಂದೆ ಬನ್ನಿ, ಹಾಂ, ಆನ್ ಮಾಡಿದ್ರೆ ಮುಂದೆ ಹೋಗುತ್ತೆ.
ಹೆಣ್ಮಕ್ಳಿಗೆ ಅಂತ ಮಾಡಿರೋದು ಸರ್ ಸ್ಪೆಸಿಫಿಕ್ ಆಗಿ. Twenty five kilometre per hour ಸ್ಪೀಡಲ್ಲಿ ಹೋಗುತ್ತೆ. Three to four hours charge ಮಾಡಿ ಫಾರ್ಟಿ ಕಿಲೋಮೀಟರ್ ರೇಂಜ್ ಕೊಡುತ್ತೆ ಸರ್. ಇದಿಷ್ಟೇ ಅಲ್ಲ, ಇನ್ನೂ ಬೇಜಾನ್ ಕಲೆಕ್ಷನ್ ಇದೆ ನಮ್ಮ ಹತ್ರ. ಒಂದು ಸರಿ ವ್ಯೂವರ್ಸ್ ಇಲ್ಲಿಗೆ ಬಂದರು ಅಂತಂದರೆ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಿ ತೋರಿಸ್ತೀನಿ. ನಮ್ಮ ಹತ್ರ more than one fifty brands of cycles ಇದ್ದಾವೆ. ಅದಷ್ಟೇ ಅಲ್ಲ, ನಿಮಗೆ ರೇಸ್ ಸೈಕಲ್ಸ್ ಇದೆ, ಕಿಡ್ ಸೈಕಲ್ಲು, ದೊಡ್ಡವ್ರ ಸೈಕಲ್, ಚಿಕ್ಕವ್ರ ಸೈಕಲ್ ಎಲ್ಲ ಸಿಗುತ್ತೆ ಇಲ್ಲಿ. ಎಲ್ಲ ಥರ ಕಲರ್ ಸೈಕಲ್ಲು ಸಿಗುತ್ತೆ. ಅದಷ್ಟೇ ಅಲ್ಲದೆ ನಿಮ್ಮ ವ್ಯೂವರ್ಸ್ ಬರ್ತಾರೆ ಅಂತಂದರೆ ನಾವು ಇಷ್ಟೆಲ್ಲ ಗಿಫ್ಟ್ಸ್ನ ಫ್ರೀಯಾಗಿ ಕೊಡ್ತಾ ಇದ್ದೀವಿ, ಹಂಡ್ರೆಡ್ ಪರ್ಸೆಂಟ್ ಫ್ರೀ. ನಿಮಗೆ ಸ್ಪೀಕರ್ ಸಿಗುತ್ತೆ, ಇಯರ್ಫೋನು, ಸ್ಮಾರ್ಟ್ ವಾಚು, ಅಲ್ಲಿ ಏರ್ಪಾಡ್ಸು, T V, fridge, washing machine, mixie, microwave oven ಎಲ್ಲ ಫ್ರೀಯಾಗಿ ಸಿಗ್ತಾ ಇದೆ. ಒಂದು ಸರಿ ಬನ್ನಿ, ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಸರ್. ಇದು ನೋಡ್ತೀರಾ ಅಂತಂದರೆ ಕಂಪ್ಲೀಟ್ ಫೋಲ್ಡಬಲ್ ಸೈಕಲ್ ಇದು. ಹೀಗೆ ಮಾಡಿಬಿಟ್ಟು ಟ್ರಿಗರ್ ಇದೆ ಇಲ್ಲಿ, ಹೀಗೆ ಪ್ರೆಸ್ ಮಾಡ್ತೀರಾ ಅಂದರೆ ಕಂಪ್ಲೀಟ್ ಫೋಲ್ಡ್ ಆಗಿರೋದು ಅನ್ಫೋಲ್ಡ್ ಆಗೋಯ್ತು. ವೆರಿ ಸ್ಟರ್ಡಿ ಸೈಕಲ್ ಇದು, ಹಾರ್ನ್ ಬ್ಯಾಕ್ ಅಂತ, ಕಂಪ್ಲೀಟ್ ಪೇಟೆಂಟೆಡ್ ಟೆಕ್ನಾಲಜಿ ಇದು. ಹೀಗೆ ಕೂತ್ಕೊಂಡು ಓಡಿಸ್ಬಿಟ್ರೆ ಆಗೋಯ್ತು. ಓ, ಒಂದು ನಿಮಿಷ, ಹಾಂ, ಪೆಡಲ್ ಕೂಡ ಫೋಲ್ಡ್ ಆಗುತ್ತೆ. ಹೀಗೆ ಓಡಿಸಿದ್ರೆ ಆಯಿತು ಅಷ್ಟೇ. ನೀವು ಕಾರಲ್ಲಿ ಹಾಕೋತೀರಾ ಹಾಕ್ಕೊಳ್ಳಿ, ಸ್ಕೂಟಿಯಲ್ಲಿ ಮಧ್ಯದಲ್ಲಿ ಇಟ್ಕೋತೀರಾ ಇಟ್ಕೊಳ್ಳಿ, ಮೆಟ್ರೋಲ್ ತೊಗೊಂಡೋಗ್ತೀರಾ ತೊಗೊಂಡೋಗಿ, ಟ್ರೈನಲ್ಲಿ ಕೂಡ ತೊಗೊಂಡೋಗ್ಬೋದು ಈ ಸೈಕಲ್ನ. ಸರ್, ಇಲ್ಲೇ ನೋಡ್ತಿರೋ ಹಾಗೆ ಚಿಕ್ಕ ಮಕ್ಳ ಸೈಕಲ್ ಕೂಡ ಸಿಗುತ್ತೆ ನಮ್ಮ ಹತ್ರ. ನಿಮಗೆ ಮೂರು ವರ್ಷದಿಂದ, ನಾಲ್ಕು ವರ್ಷದಿಂದ, ಐದು ವರ್ಷ, ಆರು ವರ್ಷ ಎಲ್ಲ ಥರ ಸೈಕಲ್ಲು ಸಿಗುತ್ತೆ. ಮೇಲ್ಗಡೆ ನೋಡ್ತೀರಾ ಅಂತಂದರೆ ನಿಮಗೆ ಎಲೆಕ್ಟ್ರಿಕ್ದು ಕಾರ್ಗಳು, ಬೈಕ್ಗಳು, ಎಲ್ಲ ಥರ ಸ್ಕೂಟರ್ಗಳೆಲ್ಲ ಸಿಗುತ್ತೆ. ಹಿಂದೆ ನೋಡ್ತೀರಾ ಅಂತಂದರೆ ನಿಮಗೆ ಫ್ಯಾಟ್ ಬೈಕ್ ಕೂಡ ಸಿಗುತ್ತೆ. ಸರ್, ಮೇನ್ ಏನಂದರೆ ಈಗ ಇಂಡಿಯಾದಲ್ಲಿ ಪ್ರಾಬ್ಲಮ್ ಇರೋದು ವೆಯ್ಟು. ತುಂಬ ಜನ ಓವರ್ ವೆಯ್ಟ್ ಇದ್ದಾರೆ, ಹಾಗೆ ಬಿ ಪಿ, ಶುಗರು ಎಲ್ಲ ಬೇಜಾನ್ ಜಾಸ್ತಿ ಆಗ್ತಿದೆ. ಅದಕ್ಕೋಸ್ಕರ ಒಂದು ಪರ್ಫೆಕ್ಟ್ ಸೈಕಲ್ ತೊಗೊಂಬಂದಿದ್ದೀನಿ ನಾನು. ಗೇರ್ ಆದರೂ ತೊಗೊಳ್ಳಿ, ಇಲ್ಲ ವಿತೌಟ್ ಗೇರ್ ಆದರೂ ತೊಗೊಳ್ಳಿ, ಪರವಾಗಿಲ್ಲ. ಒಂದೇನಂದರೆ ಲೈಟ್ ವೆಯ್ಟ್ ಇರಬೇಕು, ಹೌದಾ? ಕಂಪ್ಲೀಟ್ ಅಲ್ಯೂಮಿನಿಯಂ ಫ್ರೇಮ್ ಜೊತೆಗೆ ಬರುತ್ತೆ ಇದು. ಇದು ಬಂದ್ಬಿಟ್ಟು ನಿಮಗೆ front suspension, dual disc brakes, alloy wheels ಎಲ್ಲ ಪರ್ಫೆಕ್ಟ್ ಆಗಿದೆ ಸರ್. ಹಾಗೆ ವಿತೌಟ್ ಗೇರ್ ಸೈಕಲ್ ನೋಡ್ತೀರಾ ಅಂದರೆ ಐದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ವಿತ್ ಗೇರ್ ನೋಡ್ತೀರಾ ಅಂದರೆ ಹದಿಮೂರು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ನಿಮ್ಮ ವ್ಯೂವರ್ಸ್ ಬರ್ತಾರೆ ಅಂದರೆ ಸರ್ ಹನ್ನೊಂದು ಸಾವಿರ ಕೊಡ್ತೀನಿ ಸೈಕಲ್ನ. ವಿತ್ ಗೇರ್ ಇರೋದು twenty one speed original Shimano ಕಾಂಪೊನೆಂಟ್ಸೇ ಇದೆ ಇದರಲ್ಲಿ. ಶಿಮಾನೋದು Tourney T Y three hundred group set ಇದೆ ಇದರಲ್ಲಿ. ನಮ್ಮ ಹತ್ರ ಬರ್ತೀರಾ ಅಂದರೆ ಕ್ವಾಲಿಟಿ ಪ್ರಾಡಕ್ಟ್ಸ್ ಮಾತ್ರ ಸರ್. ಇದರಲ್ಲೂ ಕೂಡ ಎರಡು ಡಿಸ್ಕ್ ಬ್ರೇಕ್ ಬರುತ್ತೆ, ಸ್ಟೀಲ್ ಫ್ರೇಮ್ ಬರುತ್ತೆ, ಫ್ರಂಟ್ ಸಸ್ಪೆನ್ಷನ್ ಇದೆ, ಕಂಪ್ಲೀಟ್ ಶಿಮಾನೋ ಗ್ರೂಪ್ ಸೆಟ್ ಬರುತ್ತೆ. ಅದು ಟ್ವೆಂಟಿ ಒನ್ ಗೇರ್ಸ್. ಇಲ್ಲಿ ನೋಡ್ತೀರಾ, ಸೆವೆನ್ ಗೇರ್ಸ್ ಇಲ್ಲಿದೆ, ತ್ರೀ ಗೇರ್ಸ್ ಇಲ್ಲಿದೆ. ಇಲ್ಲಿ ನೋಡಿ, ಸೆವೆನ್ ಗೇರ್ಸ್ ಇಲ್ಲಿ, ತ್ರೀ ಗೇರ್ಸ್ ಇಲ್ಲಿ. ಸರ್, ನೀವು ರೇಸ್ ಸ್ಟಾರ್ಟ್ ಮಾಡ್ತೀರಾ ಅಂತ ಅಂದರೆ ಪರ್ಫೆಕ್ಟ್ ಸೈಕಲ್ ನನ್ನ ಹತ್ರ ಇದೆ. ಕಂಪ್ಲೀಟ್ ಕಾರ್ಬನ್ ಫೈಬರ್ ಫ್ರೇಮ್ ಇದು, ಒಂದೇ ಬೆರಳಲ್ಲಿ ಎತ್ಬೋದು. ಇಲ್ಲಿ ನೋಡಿ ಫ್ರೇಮ್ ಹೆಂಗಿದೆ. ಅದ್ರ ಜೊತೆಗೆ ಯು ಸಿ ಐ ಅಪ್ರೂವಲ್ ಬರುತ್ತೆ. ಈ ಅಪ್ರೂವಲ್ ಇಲ್ಲ ಅಂತ ಅಂದರೆ ಎಷ್ಟೊಂದು ರೇಸಸ್ಸಲ್ಲಿ ಅಲೋವೇ ಮಾಡಲ್ಲ. ಅದ್ರ ಜೊತೆಗೆ ಬ್ರೇಕ್ ನೋಡಿ, ಒಂದೇ ಬೆರಳಲ್ಲಿ ಹಿಡಿಯೋದು ನಾನು. ಒಂದೇ ಬೆರಳಲ್ಲಿ ಹಿಡಿದ್ರು ಹೆಂಗೆ ಹೇಳತ್ತೆ ನೋಡಿ ಇದು. ಸರ್, ಇದ್ರದ್ದು ಎಮ್ ಆರ್ ಪಿ ಬಂದು ಎರಡು ಲಕ್ಷದ ಇಪ್ಪತ್ತೈದು ಸಾವಿರ, ಬಟ್ ಅನ್ಬೀಟಬಲ್ ಪ್ರೈಸಲ್ಲಿ ನಾನು ಕೊಡ್ತೀನಿ. ಅದ್ರ ಜೊತೆಗೆ ಆಕ್ಸೆಸರೀಸ್ನ ಫ್ರೀ ಮಾಡ್ಕೊಡ್ತೀನಿ. ಅಷ್ಟೇ ಅಲ್ಲದೆ ನಮ್ಮ ಹತ್ರ ಬರೀ ಪಾಲಿಗನ್ ಅಲ್ಲ, ಎಲ್ಲ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಸ್ ಕೂಡ ಸಿಗುತ್ತೆ. ಲ್ಯಾಪಿಯರ್ ಆಗಿರ್ಬೋದು, ಟ್ರೆಕ್ ಆಗಿರ್ಬೋದು, ಕೋನಾ, ಜೈಂಟ್, ಎಲ್ಲ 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 ಥರ ಬ್ರ್ಯಾಂಡ್ಸು ಸಿಗುತ್ತೆ ನಮ್ಮ ಹತ್ರ. ಜಾಮಿಸ್ ಕೂಡ ಸಿಗುತ್ತೆ ಸರ್. ಇದು ಬಂದು ಟ್ರೆಕ್ ರಾಸ್ಕೋ ಸಿಕ್ಸ್ ಅಂತ proper cross country trail bike ಇದು. ಇದು ಫ್ಯಾಟ್ ಬೈಕ್ ಅಲ್ಲ, ಸೆಮಿ ಫ್ಯಾಟ್ ಅಂತ ಅನ್ಬೋದು. ವೆರಿ ಲೈಟ್ ವೆಯ್ಟ್ ಸೈಕಲ್, ಒಂದೇ ಕೈಯಲ್ಲೇ ಎತ್ಬೋದು. ಅದ್ರ ಜೊತೆಗೆ one twenty M M travel suspension ಬರುತ್ತೆ. ಪ್ಲಸ್ ಮೇನ್ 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 ಚೀಸ್ ಏನಂದರೆ ಇದರಲ್ಲಿ ಇಲ್ಲಿ ನೋಡಿ, ಇಲ್ಲೊಂದು ಲಿವರ್ ಇದೆಯಲ್ಲ, ಇದನ್ನು ಪ್ರೆಸ್ ಮಾಡಿಬಿಟ್ಟು ಹೀಗೆ ವೇಟ್ ಹಾಕ್ತೀರಾ ಅಂತಂದರೆ ಒಳಗೋಗ್ಬಿಡುತ್ತೆ ಸೀಟು. ಆಮೇಲೆ ಮತ್ತೆ ಪ್ರೆಸ್ ಮಾಡ್ತೀರಾ ಅಂದರೆ ಮೇಲೆ ಬರುತ್ತೆ. ಯಾಕಪ್ಪ ಇದು ಇಷ್ಟೊಂದೆಲ್ಲ ಏನಕ್ಕೆ ಮಾಡಿದ್ದಾರೆ ಅಂತ ಅಂದರೆ, ಇಲ್ಲಿ ನೋಡಿ, ಹೀಗೆ ಇಷ್ಟೇ. ಯಾಕೆ ಇಷ್ಟೊಂದೆಲ್ಲ ಮಾಡಿದೀವಿ ಅಂತಂದರೆ, ಈಗ ನೀವು ಆಫ್ ರೋಡ್ ಮಾಡ್ತಿರ್ತೀರಾ ಅಂತ ಅನ್ಕೊಳ್ಳಿ, ಬೆಟ್ಟದ ಮೇಲಿಂದ ಹೀಗೆ ಇಳಿತಿರ್ತೀರಾ ಅಂತ ಅಂದಾಗ ಸೀಟ್ ಮೇಲಿದ್ದಾಗ ಏನಾಗುತ್ತೆ ಗೊತ್ತಾ, ನಿಮ್ಮನ್ನ ಎತ್ತಾಕ್ಬಿಡುತ್ತದು. ಸೊ ಅಂಥ ಟೈಮಲ್ಲಿ ಇದನ್ನ ಒತ್ಬಿಟ್ಟು ಸ್ವಲ್ಪ ಇದ್ರ ಮೇಲೆ ಕೂತ್ಕೊಂಡ್ಬಿಟ್ರೆ ಆಯಿತು. ಸರ್ ಬರೀ ಸೈಕಲ್ ಅಲ್ಲ ಸರ್, ಸೈಕ್ಲಿಂಗಿಗೆ ಬೇಕಾಗಿರುವಂಥ ಪ್ರತಿಯೊಂದು ಆಕ್ಸೆಸರೀಸ್ ಕೂಡ ಸಿಗುತ್ತೆ. ನೀವು ರೇಸ್ ಮಾಡ್ತೀರಾ, ಹೆಲ್ಮೆಟ್ಟು, ಸೈಕ್ಲಿಂಗ್ ಶೂಸು, ಕ್ಲೀಟ್ಸು ಪ್ರತಿಯೊಂದು ಸಿಗುತ್ತೆ. ಅದಷ್ಟೇ ಅಲ್ಲ, ನೀವು ಬರೀ ನಾರ್ಮಲಾಗಿ ಸೈಕಲ್ ಮಾಡಬೇಕು, ವೀಕೆಂಡ್ಸಲ್ಲಿ ಹೋಗಬೇಕು ಅಂತಂದರೆ ಅದಕ್ಕೆ ಬೇಕಾಗಿರುವಂಥ lock, water bottle holder, bell, mudguards ಎಲ್ಲ ಸಿಗುತ್ತೆ ನಮ್ಮ ಹತ್ರ. ಸರ್ ನಮ್ಮ ಹತ್ರ ಬ್ರ್ಯಾಂಡ್ಸ್ ನೋಡಿದ್ರೆ ಒನ್ ಫಿಫ್ಟಿ ಬ್ರ್ಯಾಂಡ್ಸ್ಗಿಂತ ಜಾಸ್ತಿ ಸಿಗ್ತವೆ. ಟೈಪ್ಸ್ ಆಫ್ ಸೈಕಲ್ ನೋಡ್ತೀರಾ ಅಂದರೆ electric cycle, road bikes, M T B, hybrid, gravel bikes, ಇನ್ನು ಕಿಡ್ ಸೈಕಲ್ ಕೂಡ ಸಿಗುತ್ತೆ. ಎಷ್ಟು ನಿಮಗೆ ನಾಲ್ಕು ವರ್ಷದಿಂದ ಆಗಿರ್ಬೋದು ಅಥವಾ ಒಂದು ವರ್ಷದಿಂದ ಆಗಿರ್ಬೋದು, ಟ್ರೈ ಸೈಕಲ್ ಕೂಡ ಸಿಗುತ್ತೆ ನಮ್ಮ ಹತ್ರ. ಕಿಡ್ ಸೈಕಲ್ ಬಂದು ಒಂದು ಒಂದೂವರೆ ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ದೊಡ್ಡ ಸೈಕಲ್ ಬಂದು ವಿತೌಟ್ ಗೇರ್ ಇರೋದು ಫೈವ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ. ವಿತ್ ಗೇರ್ ಬಂದು ಟ್ವೆಲ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ. ಹಾಗೆ ಎಲೆಕ್ಟ್ರಿಕ್ ಸೈಕಲ್ ಬಂದು ಫಿಫ್ಟೀನ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ. ಸರ್ ಯೂಶಲಿ ನಿಮಗೆ ಬೇಸಿಕ್ ಸೈಕಲ್ ಬಂದು three to four hours charge ಮಾಡಿದ್ರೆ ಮಿನಿಮಮ್ ಫಾರ್ಟಿ ಕಿಲೋಮೀಟರ್ ಅಂತ ರೇಂಜ್ ಕೊಟ್ಟೆ ಕೊಡುತ್ತೆ. ಹೈ ಎಂಡ್ ತಗೋತೀರಾ ಅಂತಂದರೆ ಸಿಕ್ಸ್ಟಿ ಕಿಲೋಮೀಟರ್ ಆಗಿರ್ಬೋದು, ಇಲ್ಲ ಹಂಡ್ರೆಡ್ ಕಿಲೋಮೀಟರ್ ಆಗಿರ್ಬೋದು, ಆ ಥರ ಮಾಡಲ್ಸ್ ಕೂಡ ನಮ್ಮ ಹತ್ರ ಸಿಗುತ್ತೆ. ಸರ್ ನಮ್ಮ ಹತ್ರ ನೀವು ತಗೋತೀರಾ ಅಂತಂದರೆ ಒಂದು ವರ್ಷ ಹಂಡ್ರೆಡ್ ಪರ್ಸೆಂಟ್ ಸರ್ವಿಸ್ ಫ್ರೀ ಇರುತ್ತೆ. ಎಷ್ಟು ಸರಿ ಬೇಕಾದ್ರೂ ಬನ್ನಿ, ಒಂದು ವರ್ಷ ಕಂಪ್ಲೀಟ್ಲಿ ಫ್ರೀ ಇರುತ್ತೆ ಸರ್ವಿಸು. ಅದ್ರ ಮೇಲೆ ನಿಮಗೆ ವ್ಯಾರಂಟಿ ಎಲ್ಲ ನೋಡ್ತೀರಾ ಅಂದರೆ ಜನರಲಿ ಫ್ರೇಮ್ ಆ್ಯಂಡ್ ಫೋರ್ಕ್ ಮೇಲೆ ಲೈಫ್ ಟೈಮ್ ವ್ಯಾರಂಟಿ ಇರುವಂಥ ಬ್ರ್ಯಾಂಡ್ಸ್ನ ಮಾತ್ರ ಇಡ್ತೀವಿ ನಾವು. ಎಲ್ಲ ಬ್ರ್ಯಾಂಡೆಡ್ ಐಟಮ್ಸೇ ಇರುತ್ತೆ ನಮ್ಮ ಹತ್ರ. ಇಲ್ಲ ಅಂತಂದರೆ ನಿಮಗೆ ಎಲೆಕ್ಟ್ರಿಕ್ ಕಾಂಪೊನೆಂಟ್ಸ್ ಮೇಲೆ ಟೂ ಇಯರ್ಸ್ ವ್ಯಾರಂಟಿ ಇರುತ್ತೆ. ಟೂ ಇಯರ್ಸ್ ಮೇಲೆ ಪ್ಲಸ್ ಸರ್ವಿಸಬಲ್ ವ್ಯಾರಂಟಿ ಕೂಡ ತ್ರೀ ಇಯರ್ಸ್ ಇರುತ್ತೆ. ಸೊ ಫೈವ್ ಇಯರ್ಸ್ ನಿಮಗೆ ಟೆನ್ಷನ್ನೇ ಇರಲ್ಲ. Sir Bajaj card, credit card ಇತ್ತು ಅಂತಂದರೆ, H D F C bank debit card ಇತ್ತು ಅಂತಂದರೆ ನಾವೇ ಮಾಡ್ಕೊಡ್ತೀವಿ ಸರ್. ಸರ್ ಎಲೆಕ್ಟ್ರಿಕ್ ಸೈಕಲ್ ಇತ್ತು ಅಂದರೆ all over India free delivery ಇದೆ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಇಡೀ ಬೆಂಗಳೂರಲ್ಲಿ ಇಷ್ಟು ದೊಡ್ಡ ಕಲೆಕ್ಷನ್ ಯಾರೂ ಇಟ್ಟೇ ಇಲ್ಲ. ನಮ್ಮದು ಎರಡು ಫ್ಲೋರ್ ಇದೆ ಅಂಗಡಿ, ಕಂಪ್ಲೀಟ್ ಎಲ್ಲ ಥರ ಕಲೆಕ್ಷನು ಸಿಗುತ್ತೆ ಮೊದಲನೇದು. ಎರಡನೇದೇನೆಂದರೆ ಎಲೆಕ್ಟ್ರಿಕ್ ಸೈಕಲ್ ನಾವು ನಮ್ಮ ಹತ್ರ ಅಟ್ಲೀಸ್ಟ್ ಏನಿಲ್ಲ ಅಂದರೂ ಹದಿನೈದು ಬ್ರ್ಯಾಂಡ್ಸ್ ಮಾಡ್ತಾ ಇದ್ದೀವಿ ನಾವು. ಅದರಲ್ಲಿ ಮೇನ್ ಬಂದು ಇ ಮೋಟರ್ ಆ್ಯಡ್ ಅಂತ. ಈ ಇ ಮೋಟರ್ ಆ್ಯಡ್ ಬ್ರ್ಯಾಂಡ್ ಬಂದು ಧೋನಿ ಅವರೇ ಖುದ್ದಾಗಿ ಇನ್ವೆಸ್ಟ್ ಮಾಡಿರುವಂಥ ಬ್ರ್ಯಾಂಡ್ ಇದು. ಅವ್ರದ್ದು ಕೂಡ ಸೈಕಲ್ ನಮ್ಮ ಹತ್ರ ಸಿಗುತ್ತೆ. ಅದ್ರ ಮೇಲೆ ನಿಮಗೆ ಎಕ್ಸ್ಪರ್ಟ್ಸ್ ಇದೀವಿ ನಾವೆಲ್ಲ. ನಾನು ಎಮ್ ಟಿ ಬಿ ಸ್ಪೆಷಲಿಸ್ಟ್ ಇದ್ದೀನಿ, ರೋಡ್ ಬೈಕ್ ಸ್ಪೆಷಲಿಸ್ಟ್ ಇದ್ದಾರೆ, ಇಲ್ಲಿ ನಮ್ಮ ಮ್ಯಾನೇಜರ್ ಇದ್ದಾರಲ್ಲ, ಅವರು ಹದಿನೆಂಟು ವರ್ಷದಿಂದ ಈ ಇಂಡಸ್ಟ್ರಿಯಲ್ಲಿ ಇರೋರು. ಎಲ್ಲರಿಗೂ ಬೇಜಾನ್ ಎಕ್ಸ್ಪೀರಿಯನ್ಸ್ ಇದೆ. ನಿಮ್ಗೆ ಏನೇ ಡೌಟ್ಸ್ ಬಂದರೂ ನಾವು ಕ್ಲಾರಿಫೈ ಮಾಡೋಕೆ ನಾವಿದ್ದೀವಿ. ಸರ್ ಇಲ್ಲಿ ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರ್ಗೆ ಕಾಲ್ ಮಾಡಿದ್ರು ಆಯಿತು, ವಾಟ್ಸಪ್ ಮೆಸೇಜ್ ಮಾಡಿದ್ರು ಆಯಿತು. ಇಲ್ಲ ಅಂತಂದರೆ ನಮ್ದಿರೋದು ಯಲಹಂಕ ನ್ಯೂ ಟೌನ್ ಚಿಕ್ಕಬೊಮ್ಮಸಂದ್ರ ಕ್ರಾಸ್ ರೋಡಲ್ಲೇ ಇರೋದು. ಒಂದು ಸರಿ ಕಾಲ್ ಮಾಡಿಬಿಟ್ಟು ಲೊಕೇಶನ್ ಕೇಳಿದ್ರೆ ಆಯಿತು, ನಾವೇ ಕೊಟ್ಬಿಡ್ತೀವಿ.